ಮೀನಿನ ಶಕ್ತಿ ಅಂದ್ರೆ ಇದ್ರೊಳಗ ತಿಳ್ಕೊಬೇಕು ನಾವು. ಇನ್ನು ಹಾಡು ತಿಂತಾರನ ಸ್ವರ್ಗಕ್ಕೆ ಎಡಗೇನ ಹಾ ತಗೋ ತಗೊಂಡು ಎಲ್ಲಿ ಹೋದ್ಯೋ? ಏ ಎಲ್ಲಿ ಹೋದ್ಲಿ ಯಾರ್ಯ? ಏ ತಳಗ ಹೋಗ್ಯಾನಪ್ಪ, ಅಲ್ಲಿ ಹೋಗ್ಯಾನ. ಗುಡ್ ಮಾರ್ನಿಂಗ್ ಗಾಯ್ಸ್, ನಾವ್ ಇವತ್ತು ಬಂದೀವಿ ಆಸಂಗಿ ಹೊಳಿಗೆ.
ಅಣ್ಣ ಇಷ್ಟ.
ನೋಡ್ರಿ ಇದು ಆಸಂಗಿ ಹೊಳಿ ನೋಡ್ರಿ ಎಷ್ಟ್ ಚಂದ ಐತಿ. ನಾನು ನಮ್ಮ ಫ್ರೆಂಡ್ ಬಂದಿವಿ. ಹಾಯ್ ಅಂತೇಳು.
ಹಾಯ್ ಬ್ರೋ, ಚಕ್ರ ಬಿಲ್ ಐತೆ ಕೇಳ.
ಇಲ್ಲಿ ನಮ್ಮ ಫ್ರೆಂಡ್ ನಮ್ಮ ಅಣ್ಣ ಆಗ್ಬೇಕು, ಮೀನಾ ಹಿಡ್ಯಾಕ್ ಬಂದಾರ. ಇವ್ರ ಹೆಸರು ಆರೋಗ್ಯನ ಅಂತೇಳಿ ಚಕ್ರಬಲಿ. ಈಗ ನೋಡ್ರಿ ಮೀನಾ ಹೆಂಗ್ ಹಿಡಿತೀವಿ ಅಂತಂದು ಒಗಿತ ನೋಡ್ರಿ. ಈಗ ನೀವು ವ್ಯೂ ಪಾಯಿಂಟ್ ನೋಡ್ಬೋದಾಗ ಯಾವ ತರ ಹೊಂಟೈತಿ ಅಂತಂದು.
ತಳಗ ಹೊಂಟೆ ನಾನು.
ಅಲ್ಲಿ ಅಣ್ಣ ಯಾರ ಏನೋ ಮಾಡಕಂತಾನ ಅಲ್ಲಿ, ಅವನ ಪರಿಸ್ಥಿತಿನೇ ಗಂಭೀರ ಆಗ್ಬಿಟ್ಟೈತಿ.
ಎಲ್ಲಿ ಆ ಕಡೆ ಹೊಂಟೆ ನೀವು?
ಅವ್ನಿಗೆ ಏನ್ ತಿಳಿಯತ್ತೆ ಗೊತ್ತಾಗೋಲ್ದು. ಎಲ್ಲಿ ಹೋದ್ಯೋ? ಏ ಎಲ್ಲಿ ಹೋದ್ಲಿ ಯಾರ್ಯ? ಏ ತಳಗ ಹೋಗ್ಯಾನಪ್ಪ, ಅಲ್ಲಿ ಹೋಗ್ಯಾನ. ಇದು ಯಾಕೋ ಕಾಣಂಗಿಲ್ಲಪ್ಪ, ನಾವೆಲ್ಲಿ ಹೋಗ್ಬೇಕು ತಡ್ರಿ, ಯಾಕೋ ಡೇಂಜರ್. ನಮ್ಗೆ ಈಶಾಡಕ್ ಬರಂಗಿಲ್ಲ ಏನಿಲ್ಲ. ಕೈಯಾಗ ಒಂದ್ ಮೊಬೈಲ್ ಐತಿ ದೋಸ್ತ, ಇದನ್ನ ತೊಗೊಂಬರಕಾಯ್ತು ನಾವು. ಅಲ್ಲಿ ನೋಡ್ರಿ ಅಲ್ಲಿಗ ಹೋಗಿತ್ತ ನೋಡ್ರಿ ಇಲ್ಲಿ ನಮ್ಗೆ ಚಕ್ರ ಬಲಿ ಹೋಗದ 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 ಕರೆಕ್ಟಾಗಿ ತೋರ್ಸಕ್ ಆಗೋಲ್ರಿ. ಯಾಕಂದ್ರ ನಾವು ನನಗೆ ಈಜಾಡಕಂತೂ ಬರಂಗಿಲ್ಲ ಒಂದೇ ಮಾತು. ಮತ್ತೆ ಬಿದ್ದೆ ಅಂದ್ರ ನಿಮಗ ಇನ್ ಮ್ಯಾಗ ಲಾಗ್ ಮಾಡಿ ಯಾರು ತೋರಿಸ್ತಾರ? ಅದೊಂದು ಪರಿಸ್ಥಿತಿ ಭಾಳ ಗಂಭೀರ.
ಇದೇ ನನ್ನ ಕೊನೆಯ ಅಲ್ಲ, ಇದೇ ನನ್ನ ಕೊನೆಯ ಲಾಕ್ ಆಗ್ಬಾರ್ದು.
ಎಲ್ಲೊಂದು ಏ ಅದ ಅಂತೀನಿ, ಇದ ನನ್ನ ಕೊನೆಯ ಲಾಗ್ ಆಗ್ಬಾರ್ದು. ನಿಮ್ಗೆ ಇನ್ನೂ ಭಾಳ ಭಾಳ ತೋರ್ಸೋದೈತಿ ನಾನು ವಿಡಿಯೋ ಲಾಗ್ ಮಾಡಿ ಕೆಟ್ಟ. ಎಲ್ಲೊಂದು ಏನವ ಆ ಕಡೆ ಎಷ್ಟು ಬರ್ತಾನ ನೋಡಂತಡಿ. ಯಾರ್ಯಾ ಅವಂಗಂತೂ ಏನೋ ಕೇಳಂಗಿಲ್ಲ. ಆ ಇಲ್ಲಿ ಬಂದ, ಇಲ್ಲಿ ಬಂದ, ಹುಲಿ ಬಂತ, ಹುಲಿ ಬಂತ, ಇಲ್ಲಿ ಬಂತ, ಇಲ್ಲಿ ಬಂತ. ಈಗ ನೋಡ್ರಿ ಹಿಡಿತ ನೋಡ್ರಿ. ಈಗ ನೋಡ್ರಿ ಹೆಂಗೈತಿ ಇವು ಹೆಂಗೈತಿ ನೋಡ್ರಿ. ಈಗ ಸ್ವರ್ಗಕ್ಕೆ ಎಡಗೇನ. ಆ ಓಕೆ ಬೆತ್ತ ನೋಡಿ ಈಗ ನಮ್ಮ ಹುಲಿ ಹಾಕಿದ ಬೆಂಕಿ ಹಂಗ ಬಲಿ ಹಾಕಿದ್ ನೋಡಗ.
ಹೌದಾ, ಶಬಾಷ್.
ಈಗ ಹಾಕಿದಾರಿ ನೋಡ್ಬೋದು. ಆ ಮೀನು ನೋಡ್ರಿ ಹೆಂಗ್ ಜಿಗಿದಾಡಕತ್ತ ನೋಡ್ರಿ ಮೀನ. ಸೊ ಇವ್ರ ವೃತ್ತಿ ಮೀನ ಹಿಡಿಯೋದಾಗಿರ್ತೈತಿ, ತಂದೆಯಿಂದ ಬಂದಂತ ವಂಶ ಪರಂಪರೆಯಿಂದ. ವಾವ್ ಸಿಕ್ಕು ನೋಡ್ರಿ, ರಗಡ್ ಮೀನು ಸಿಕ್ಕು ನೋಡ್ರಿ.
ಬರ್ತಪ್ಪ ಅಪ್ಪ.
ರಗಡಲ್ಲ ಒಂದ ಮೀನ್ ಸಿಕ್ಕತಿ.
ಯಾವತ್ತಲ್ಲ ಒಲಿಯ ಒಂದು ಬರ್ತ.
ಏ ನಾನು
ಅಯ್ಯೋ,
ನೀನು ಪಾಪ ಹಿಡಿದು ನನ್ನ ಕೈಯಾಗ ಕೊಡ ಬಂದ ಹೋಗಿ ಬಿಡ್ತದ. ಪಾಪ ಪ್ರಾಣ ಭಿಕ್ಷೆ ಕೊಟ್ಟನ ಒಂದಕ್ಕೆ ಒಂದೇದಕ್ಕ ಒಂದೇದು ದೇವ್ರಿಗಂತ. ಈಗ ಇನ್ನೊಂದ್ಸರಿ ಹಾಕ್ತಾನ ನೋಡ್ರಿ ನಮ್ ಗೆಳೆಯ.
ಅದ್ರ ಆಯಸ್ಸು ಜಾಸ್ತಿ ಇತ್ತು.
ಆದ್ರ ಆಯಸ್ ಜಾಸ್ತಿ ಇತ್ತು. ವಾವ್ ಮತ್ತ ಬಿಟ್ಟ. ಸೊ ನೋಡ್ಬೋದು ಇದೆಲ್ಲ ವ್ಯೂಸ್ ನೋಡ್ರಿ. ಇದು ಆಸಂಗಿ ಹೊಳಿ. ಇದು ಇದು ಎಲ್ಲಿಗೂ ಸೇರಿದ ದೋಸ್ತ? ಇದು ಆಲ್ಮಟ್ಟಿಗಲ್ಲ, ಕೂಡಲ ಸಮ್ಮುಖ ಹೋಗಿ ಸೇರುತ್ತೆ ನೀರು. ಇದು ಸಾರಿ ಕೆರೆ, ಇದು ಸಾರಿ ನದಿ. ಏನು ಸಿಕ್ಕಿಲ್ಲ ಅಂತ ಅನ್ಸುತ್ತೆ, ಸಿಕ್ಕೈತಾನೆ. ಹಾ ಮತ್ತ ಅದ ಮೀನು ವಾಪಸ್ ಸಿಗ್ತಾನ ನೋಡ, ಅದ ಮೀನು ವಾಪಸ್ ಸಿಗ್ತಾನೆ.
ಅದ.
ಏ ಹೋಗುತ್ತೋ ಏನದ ಹಂಗ
ಹಾ ಹೋಗಿ ಇಲ್ಲೇ ಹೋಗಿ. ಇಲ್ಲ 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 ಇಲ್ಲ, ಬಂತು ಬಿತ್ತು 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 ಬಿತ್ತು. ಹಿಡಿಯ ಹಿಡಿಯ ಹಿಡಿ ಹಿಡಿ ಹಿಡಿ. ಆ ನಮ್ಮ ನಮ್ ಗಿಡ ಮೀನ ಹಿಡಿಯಕ್ ಒದ್ದಾಡಕಂತ ಲೇ, ಮರ್ಡ್ರಾಗತ್ಲೇ ಅದು, ಹಿಡಿ. ಹಾ ಅಷ್ಟ ಬಿಟ್ಟು ಬಿಡು. ಆ ನಮ್ಮ ಸರ್ ಬಂದ್ರಲ್ಲ ಯಾರ. ಆ, ಇಲ್ಲ ಇಲ್ಲ ಇಡು, ಇಲ್ಲ ಇಡು.
ಹೋಗುತ್ತೆ ಜೀವ ಬಿಲ್ಲ.
ಏ ಬಿಡಬೇಡ ಲೇ, ತಿನ್ನಾಕಂತ ಹಿಡಿದಿದ್ದು ಮಗನ ಅದನ್ನ.
ತಿಂತೀಯಾ?
ಹಾ
ಅಲ್ಲಿ ಇರೋ ಹೋಗಿ ಮತ್ತೆ ಜೀವ.
ಓಳ ಓಳ ಓಳ, ನೀನ್ ಆಯಾಸ ಮುಗಿದ್ ದೋಸ್ತ ಇವತ್ತಿಗೆ. ಮತ್ತ ಹೋಗದ ಬಲಿ, ಮತ್ತ ಹೋಗದ ಬಲಿ. ಸಿಕ್ತಾ? ಒಂದ್ ಇದೆ ಇಲ್ಲಿ ತೋಲಿ ಇದನ್ನ, ಇದ್ರಾಗ ಐತಿ ಹಾಕೋ ಇದನ್ನ.
ಏನಾಯ್ತು ಅದ್ರಾಗ?
ಚೀಲ ಐತು ಮೈಲ
ಏನದ ಇವನು ಬದುಕೈತಲ್ಲ ಇನ್ನೂ ಅದು?
ಬದುಕತ್ ಮತ್ತ ಸಾಯ್ತ ಅಲ್ಲಿ ಅದ. ಇದ್ರಾಗ ಹಾಕಿದ್ರಾಗ
ಅದಾವ ಇದ್ರಾಗ ಮೀನಿಗೆ
ಇಲ್ಲ
ಮತ್ತ ಸಿಕ್ತ.
ಮತ್ತ ಸಿಕ್ತಾನ ಅವಾಗೆ ಇನ್ನೊಂದ್ ಸಿಕ್ಕತ್ತಿ ಹೋಗ್ಯ ಅಂತ ನೋಡ್ರಿ. ತಬಾ ಏಯ್ ತಬಾ, ಫುಟ್ಬಾಲ್ ಆಡ. ಮತ್ತೊಂದು ಮೀನ ಹಿಡಿತಾನ ಈಗ. ಹಿಂಗ್ ಒಗಿತಾನ ನೋಡ್ರಿ, ಹೆಂಗ್ ಒಗಿತಾನ ಈಗ. ಸಿಕ್ತಾ ಆತಾ, ಮತ್ತೊಂದ್ ಸಿಕ್ತ್ರಿ ಹುಲಿಯ. ಹೌದಾ ಹುಲಿಯ? ಬೇಟೆಗಾರ ರೇ ರಣಬೇಟ್ ಅದು ನಮ್ಮ ರಣಬೇಟೆಗಾರ.
ಅದ್ರ ಅದ್ರ ಆಯಾಸು ತುಂಬಾ ಚೆನ್ನಾಗಿದೆ. ಅದ್ರ ಆಯಾಸು ಇನ್ನೂ ಇದೆ.
ಅದ್ರ ಆಯ್ತು. ನನಗೂ ಯಾಕೋ ಟರ್ ಅನ್ನಕತ್ತೈತಿ, ಹಿಂದ್ ಕುಂತೀನಿ. ನನಗಂತೂ ಈಜು ಬರಂಗಿಲ್ಲ. ಇವತ್ತು ಉಸಿದೆ ಅಂದ್ರ ಮಗನ ನನ್ನ ನನ್ ಸಾವಿಗೆ ನೀನ ಕಾರಣ ಹಾಕಿ ನೋಡು ಮತ್ತೆ ಆಮೇಲೆ. ಹಾ ನೋಡಿ, ಇವ ನನ್ನ ಆತ್ಮೀಯ ದೋಸ್ತ. ನಾನು ಇವ್ರು ಇಬ್ರು ಕಡೆ ಕಲ್ತ. ನನಗೆ ಎರಡು ಮೂರು ವರ್ಷ ದೊಡ್ಡವ್ರವ್ರು. ನನಗ ರಿಲೇಷನ್ ಹೌದು. ಇವ್ರ ಮೂಲ ವೃತ್ತಿ ಮೀನ್ ಹಿಡಿಯೋದಾಗಿರ್ತೈತಿ. ಹಾ ವಾವ್, ಈಗ ನೋಡ್ರಿ ದೊಡ್ಡ ಮೀನು ಸಿಕ್ಕತ್ತಿ, ಸಿಗತ್ ನೋಡ್ರಿ ಈಗ.
ಗ್ಯಾಂಗ್
ನೀ ಕರೋಗೆ ಈ ಒಗಿ ತಿಂದ್ ಮಾಡ ಮತ್ತ ಹೋಗುತ್ತೆ. ಆರ್ಯ ಆರ್ಯ ಹೋಗುತ್ತೆ ಅದ. ಹಾ ಹೋಗಿ ಹಿಡಿತ.
ಏ
Just miss miss out.
ಅದ್ರ ಆಯಾಸು ತುಂಬಾ ಇದೆ.
ಅದ್ರ ಆಯಸ್ಸು ಭಾಳ ಇತ್ತು, ಭಾಳ ಗಟ್ಟಿ ಐತದ್ರ ಆಯಸ್ಸು. ಅವು ಒದ್ದಾಡಿ ಬಿಡ್ತಾವ ದೋಸ್ತ. ಅದಕ್ಕೂ ಟೆಕ್ನಿಕ್ ಬೇಕು ಹಿಡಿಬೇಕಂದ್ರ.
ಕೈ ಜರಿತಾವ.
ಕೈ ಜರಿತಾವ, ಒಂದೇ ಮಾತು ಕೈ ಜರಿತಾವ. ಅಲ್ಲಿ ಭಾಳ ಬೀಳ್ತಾವ ದೋಸ್ತ. ಅಲ್ಲಿ ಮೂಲಿಗೆ ಹೋಗಿ ತಿಳ್ಕೊ, ಈಗ ಏರ್ ಹೊಡಿತಿರ್ತಾವ. ಈಗ ಏರ್ ಹೊಡಿಮ್ಯಾಗ ಇದಾಗ್ತಾವ. ಅಂದ್ರ ತಪ್ಪಸ್ಕೊಂಡ್ ಓಡಂಟಿದ್ದು ಭಾಳ ಚುರುಕದು ಮೀನು. ಅದಕ್ಕೆ ಈ ಕಡೆ ಬಂದಿನಿ ಈಗ. ಹಿಂಗ್ ಹಿಡಿದು ನೋಡಿ ಯಾವ ಬಿಡಿ ಇಲ್ಲಿ ಹೋಗೋದ್ ಬಿಡಿ, ಇಲ್ಲಿ ಕೈಲೇ ಕೊಡ್ಲೇನಾ? ಹಾ, ಮತ್ತೊಂದ್ ಮೀನ ಸಿಕ್ತ ಈಗ.
ಶಾಂತ ಖುಷಿ ಇಟ್ಕೋ, ಯಾರು ಫುಲ್ ಒಟ್ಟ ಕಸಮ ಇಟ್ಕೋ.
ನೋಡ, ಅಯ್ಯ ಇಲ್ಲಿ ಬಿತ್ತು, ಇಲ್ಲ ಐತಿ ಇಲ್ಲ ಐತಿ. ಏ ಮಿಸ್ ಆಯ್ತ್ರಿ. ಕೈಯ ಚಂದ ಅದೇ ಕಸು ಮಾಡಿ ಹಿಡ್ಕೊ ಅಂತಂದ, ಕಸು ಮಾಡಿ ಹಿಡ್ಕೊಳಕ್ ಆಗ್ಲಿಲ್ಲ. ಒಂದ್ ಕೆಲ್ಸ ಮಾಡ ಆರ್ಯ, ಈ ಕಡೆ ಮ್ಯಾಗ ಹೋಗೋದ್ ಬಿಡು. ಸಿಕ್ತಾ? ಆ ಏ ಇಲ್ಲೇ ಬಾ, ಇಲ್ಲಿ ಹೋಗೋದ್ ಬಿಡು, ಇಲ್ಲೇ ಇಲ್ಲೇ ಹೋಗಿ ಬಾ.
ಅದ್ರಾಗ ಹಾಕು, ಅದ್ರಾಗ ಹಾಕು.
ಇಲ್ಲ ಅಲ್ಲಿ ಹೋಗೋದ್ ಬಿಡ್ಲೆ ಒಳಗೆ.
ಏ ಅದ್ರಾಗ ಹಾಕೋಲೆ, ಇದ್ರಾಗ ಹಾಕು.
ಇದ್ರ ಹಾಕ್ಬಿಡು,
ಕಸಮ ಹಿಡಿ,
ಇದ್ರ ಹಿಡ್ಬಿಡು.
ಕಸಮ ಹಿಡಿಬೇಕು ಅವನ ಮಾತ್ ಮಾಡಿದ್ರ.
ಆ ಸಿಕ್ ನೋಡ್ರಿ ಇನ್ನೊಂದ್ ಮೀನ. ಹಾ ಹಿಡ್ದಂಗ್ ಮಾಡಿದ್ವಿ. ಸೊ ಇದರಿ ಮೂರ್ ಮೀನ್ ಅದು. ಅದೇ ಏನಾಗಿಲ್ಲ ಬೆಸ್ಟ್ ತರ ಮೀನಿ ಕನ್ನಡದ ಏನಂತಾರ ಇದು. ಮೊದಲನೇ ಪರೀಕ್ಷೆ ನಮ್ ಗೆಳೆಯ ಒಗದು ಕೊಟ್ಟನ.
ಪ್ರಯತ್ನದಲ್ಲಿ ವಿಫಲರಾಗಿದ್ದಾರೆ.
ಪ್ರಯತ್ನದಲ್ಲಿ ವಿಫಲ. ಇನ್ನೊಂದ್ಸರಿ.
ಇಲ್ಲ, ಒಂದೇ ಆಡ ಸಲವು, ಒಂದೇ ಆಡ ಸಲವು.
ಹ್ಮ್ ಮತ್ ಬರಂಗಿಲ್ಲ ನೀವು.
ನೀರು ನೀರು ಇಳಿತಾರ, ಮೀನ್ ಎಟ್ಟು ಬರ್ಲಿ.
ಈ ನೀರ್ ಮ್ಯಾ ಬರ ಅಂತ ಈಗ.
ನೀರು ಗಡ್ಡ ಬರೈತಿ, ಸಿಗೈತಿ.
ಹಾ
ಎಲ್ಲಾರು ಮೀನು ಎಟ್ಟು ನೀನು ಬರೇ. ಮೀನುಗಾರ ಆರೋಗ್ಯ ಸ್ವಾಮಿ,
ಮೊದಲನೆಯ ಸಾರಿ ಒಂದು ಮೀನನ್ನು ಹಿಡಿದಿದ್ದೇನೆ ಬಲಿಯಿಂದ.
ಆರೋಗ್ಯ
ಮೀನುಗಾರ ಆರೋಗ್ಯ.
ಆರೋಗ್ಯಕ್ಕಾಗಿ ಮೀನು.
ಈ ಮೀನು ತಿನ್ನೋದ್ರಿಂದ ನಿಮಗೆ ಬಹಳ ಬಹಳ ಬೆನಿಫಿಟ್ಸ್ ಅದಾವ.
ಜೀವ ಇರ್ತಾರೆ.
ಜೀ ಇದನ್ನ ಆ ಸಣ್ಣದಾರ ಐತಲ್ಲ.
ಹೆಂಗ ಯಾಕೋ ಸಗದ. ಹಾ, ಅದಿರ್ತಾರೆ. ನೀನು ಹೊಳ್ಳಿ ಅದ್ರ ಹಿಂದೆ ಕರ್ಕೊಂಡು ಹೋಗ್ತಾವ ನೀನು.
ಸೊ ನಮ್ ಗೆಳೆಯ ರೆಡಿ ಆಗ್ಯಾನ್ರಿ ಮೀನ ಹಿಡ್ಯಾಕ. ಇದು ಬಲಿ ತಯಾರ್ ಮಾಡಾಕತ್ತಾನ, ನೋಡೋಣಂತ. ಇಲ್ಲಿ ಹಿಡಿದಂತ ಮೀನನ್ನ ನಮ್ಮ ಆತ್ಮೀಯ ಸ್ನೇಹಿತ ನಮ್ಮ ಅಣ್ಣ ತಿಕ್ಕಾಕತ್ತಾನ. ಇದು ಸ್ವಚ್ಛ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾನ.
ಸಾಕ್ ಸಾಕ್. ನನ್ನ ಇದನ್ನ ಹೆಂಗ್ ಓದಿಬೇಕಣ್ಣ ಈಗ? ಬಗೆ ಸ್ಟೈಲ್ ಹೆಂಗ್ ಇರ್ಬೇಕು?
ಹೋಗಿ ಒಟ್ಟ ಈಗ ಒಗ್ಯಾಕತ್ತ ನೋಡ್ರಿ ಈಗ.
ಅಲ್ಲಿ ಬೇಡ, ಅಲ್ಲಿ ಹೋದ್ರೆ ನೀ ಸತ್ತ ಹೋಗ್ತಿ.
ಅಲ್ಲಿ ಹೋಗಿದ್ರ ಸತ್ತ ಹೋಕನ. ಈಗ ಲಗ್ನ ಆಯ್ತು ನಮ್ ಗೆಳೆಯಂದ. ಹಾ ಹೋಗಿ ಅದ್ರ ಜೊತೆ ಬಿದ್ದಿ ಮತ್ತ. ಓ ಇದು ಆಗಲ್ಲ ಆಗ್ಲಿಲ್ಲ, ಉದ್ದನು ಹೋಗ್ಲಿಲ್ಲ, ಒಂದ್ ಮೀನನು ಬೀಳಿಲ್ಲ. ಅದ ಒಗಿದ್ರ ಯಾಕಿರುತ್ತ.
ಅದ್ರಾಗ ಏನೇನ್ ಐತಂತಂದ್ ಹಾರ್ಟ್ ಎಲ್ಲೈತಿ ಇದ್ರಾಗ?
ಇದು ಕ್ಯೂರ್ ಇದೆ.
ಇದಕ್ಕೆ ಇವ್ರು ಅದನ್ನ ಒಗಿಬೇಕು ಅದನ್ನ.
ಅದು ಅದ್ರಾಗ ಮ್ಯಾಗ ಇಸ್ತದ.
ಅದ ಇಸ ಇರ್ತೈತೆ.
ಇದು ಕಳ್ಳ.
ಇದು ಹೊಟ್ಟೆನ ಕಳ್ಳ ತಿಂದಿದ್ದೆಲ್ಲ ಪಚನ ಆಗತ್ತೆ.
ಹಾಕಿ ತೋರಿಸ್ತೀನಿ ಈಗ.
ಇದ್ರಾಗ ಹಾರ್ಟ್ ತೋರಿಸ್ತ ನೋಡ್ರಿ ನಮ್ ಫ್ರೆಂಡ್.
ಟ್ಯೂಬ್ ಇದ್ರ ಮ್ಯಾಗ ಇಸತ್ ಮೀನ.
ಇದ್ರ ಮ್ಯಾಗ ಇಸುತ್ತ ಅಂದ್ರ ಸ್ವಿಮ್ಮಿಂಗ್ ಇದ್ರ ಮ್ಯಾಗ ಮಾಡತ್ತಾನ ಅದು.
ಇದ್ರ ಮ್ಯಾಗ ಇಸತ್ತ ಟ್ಯೂಬ್ ಇದೆ. ಹಾ, ಟ್ಯೂಬ್.
ಓಕೆ ಓಕೆ, ಇದು ಟ್ಯೂಬ್. ಓಕೆ, ಇದು ಟ್ಯೂಬ್, ಇದ್ರ ಮೇಲೆ ಈಸಾಡತ್ತಂತ ಹೇಳಿದ್ರ ನಮ್ಗೆ.
ಇದು ಇಸ್ಕಂಟ.
ಇದು ಹಾ ಇಸ್ಕಂಟ ಇದು.
ಇಳಿದ್ರ ಎಲ್ಲ ಟೇಸ್ಟ್ ಕೆಡ್ಸತ್ತ.
ಹಾ, ಅಡಿಗೆ ಒಳಗ ಹಾಕಿದ್ರ ಮೇನ್ ಟೇಸ್ಟ್ ಎಲ್ಲ ಕೆಡ್ಸಿ ಹೋಗುತ್ತೆ.
ಕಿವಿ ಕಿವಿ ಸೋರೋರಿಗೆ ಬೇಸಿದೆ.
ಕಿವಿ ಸೋರೋರ್ಗೆ ಏನ್ ಮಾಡ್ತಾರ ಕಿವಿ ಸೋರೋರ್ಗೆ?
ಹಾ, ಇದನ್ನ ಹಾಕ್ಬಿಟ್ರೆ ಮುಗ ಸ್ವಚ್ಛ ಆಗತ್ತೆ. ಕಿವಿ ಸೋರ ಇದನ್ನ ಇದನ್ನ ಹಾಕ್ಬಿಟ್ರೆ ಕಿವ್ಯಾಗ ಹುಟ್ಟು ಕಿವಿ ಸ್ವಚ್ಛ, ಕಿವಿ ಬಂದು ಹಿಂಗ ಹಾಕ್ಬಿಡ್ಬೇಕು ಹಂಗ.
ಹಾ, ಹೆಂಗ್ ಹೆಂಗೈತ್ ಹಂಗ? ಹ್ಮ್ ಹ್ಮ್ ಅಂದ್ರ ಕಿವಿ ಸೋರೋರಿಗೆ ಇದು ಹೆಂಗೈತ್ ಹಂಗ ಹಾಕಿದ್ರ ಅಂದ್ರ ಕಿವಿ ಸೋರೋ ಕಮ್ಮಿ ಆಗತ್ತ.
ಹಿಂಗ ಹಾಕಿ ಇಸ್ಕಂಟ ಹೊಡ್ಲೇನ?
ಏ ಬೇಡ ಬೇಡ ಬೇಡ, ನಮ್ಮ ಮತ್ ನೋಡೋರ್ಗೆಲ್ಲ ಈ ಕಡೆ ಇಡಿ.
ಆಟ ಎಲ್ಲ ಹೋಗ್ಲಿ ಅದು ಆಟ. ಇನ್ನೊಂದು ಮೇತ್
ಆ ಹಾರ್ಟ್ ಎಲ್ಲಿ ಹೋತಂತ ಆದ್ರ ಹಾರ್ಟ್ ಹೋಗೈತಿ.
ಇನ್ನೊಂದು ಮೇತ್ ಮುಗಿತದ.
ಓಕೆ, ಇನ್ನೊಂದ್ ಸರಿ ತಿಕ್ಕಿದ್ರ ಅದು ಕ್ಲಿಯರ್ ಮಾಡಿ ಕೊಟ್ಟಿದ್ದಾನೆ. ಸೊ ಇನ್ನೊಂದ್ ಮೀನ ತಿಕ್ಕಾಕಂತಾನೆ. ಹಿಂಗತ್ತೆ ಹೊಳಿ ಒಳಗ ಏನ್ ಮಾಡ್ತಾರ ಅಂತಂದ್ರ ಮೀನ ಹಿಡಿದ್ ಬಿಟ್ರ ಅಂದ್ರ ಅಲ್ಲಿ ಇಲ್ಲೇ ಕುಂತ ತಿನ್ಬೋದು. ಕಡ್ಡಿ ಪಟ್ನೆ ಇತ್ತ ಬೆಂಕಿ ಹಚ್ಕಟ ಇಲ್ಲೇ ಕುಂತ ತಿನ್ಬೋದು.
ಹ್ಮ್ ನಾವು ಕಡಿ ಬಡ ತೊಂಬ ಗೊತ್ತಿಲ್ಲ.
ಹ್ಮ್ ಸೊ ಆರಾಮಾಗಿ ಇಲ್ಲೇ ತಿಕ್ಕಿ ಆಮೇಲೆ ಕೈ ಎಲ್ಲ ಒರೆಸ್ಕೊಂಡು ಇಲ್ಲೇ ಹೊಳೆ ಒಳಗ ಕೈ ಒರೆಸ್ಕೊಂಡು ಹೋಗ್ಬಿಡುದು. ಮರ ಸೇಮ್ ಅದ ಮೀನ್ ಇನ್ನೂ ಜೀವಂತ ಐತಿ ನೋಡ್ರಿ. ಆಗ ಮೀನ ಇನ್ನೂ ಜೀವಂತ ಐತಿ.
ಸಾಮಾನ್ಯ ತಿರುಗು.
ಇದು ಕಿರುಬ ಸೇಮ್ ಆಗಳ ಹೇಳಿದಲ್ಲ ಹಂಗ ಸೇಮ್. ಈಗ ಹಾಲ್ಟಿಂದ ಒಂದ್ ತೋರಿಸ್ತಾನ ಈಗ.
ನಾನು ಬರ್ಬಾರ್ದು ಅದ್ರಾಗ.
ಹಾ, ಮೀನ್ ಬರ ಅಂತಿಲ್ಲ, ಸೇಮ್ ಇಸುಬು.
ನಾ ಬರ್ಬಾರ್ದು ಅದ್ರಾಗ. ನೀ ಟ್ಯೂಬು ಆಟ ಇಲ್ಲ ನೋಡ.
ಹಾ
ಮತ್ತೆ ಹೊಟ್ಟಿ ನೋಡ.
ಸರಿ, ಒಂದ್ ನಿಮಿಷ
ಟ್ಯೂಬ್ ಹೋಗಿಲ್ಲ ಅದನ್ನ.
ಹೋಗಿ ಹೋಗಿ
ಅದ್ರ ಮ್ಯಾಗ ಇಸತ್ತದ ಮೀನ.
ಅದ್ರ ಅದ್ರ ಮ್ಯಾಗ ಇಸಾಡತ್ತಂತದ. ಸೊ ಇದು ಇಸ್ಬಿಟ್ಟೇನ ಇದು?
ಹೊಡೆದ ಹೊಡಿತ. ಇದು ಇಸ್ಬಿಟ್ಟಿದೆ. ಇದು ಕಿವಿ ಸೋರ ಮಾತ್ ನೋಡಿದ ಔಷಧಿ ಇದು.
ಇದು ಕಿವಿ ಸೋರೋರಿಗೆ ಮದ್ ಲಾಕ್ ಲಾಕ್ ಆರಾಮ್ ಆಗತ್ತಂತ.
ಬರೀ ಕಿವಿ ಸೋರ್ತಲ್ಲ ಅವ್ರ ಕಿವಿ ಹಾಕ್ಬಿಡೋ ಇದನ್ನ.
ಕಿವಿ
ಇದು ರಸನ ಹೊಡಿತ ನೋಡಿಲ್ಲ.
ಸ್ವಲ್ಪ ದೂರ ಸರಿತೀನಿ ತಡಿಯಪ್ಪ ಮತ್ತ.
ಹಸಿರು ಹಸಿರು ಇರುತ್ತೆ, ಭಾಳ ಹಸಿರು ಇರ್ತದ.
ಹ್ಮ್ ಸೊ ಅದನ್ನ ಒಡ ತೋರ್ಸ ಅಂತ, ಬಟ್ ಕೆಟ್ಟ ಇಸ ಇರುತ್ತೆ ಇದು. ಹಾ
ಕಿವಿ ಹಾಕ್ಬಿಡೋದು ಔಷಧಿ ಇದೆ.
ಹಾ
ಹಸಿರು ಬಂತ್ ನೋಡ.
ಹಸಿರ
ಅದ್ ಬರೀ ನಾಕಿ ನೋಡಿ ನೀನು ಸರ್ ಸರ್ ಅನ್ಬಿಟ್ಟಿ.
ಕೆಟ್ಟ ಇಸ ಇರತ್ತ, ಕೆಟ್ಟ ಇಸ ಇರತ್ತ. ಓಕೆ,
ಅದನ್ನ ಮೀನ ತೊಂಬ ಸುತ್ತ ತೊಗೊಂಡು ಹೋಗು.
ಮತ್ತೆ ಎಂ ಆರ್ ಬಿ ಟಿಕೆಟ್ ಬೆಸ್ರಾಗಿವೆ. ಇದನ್ನ ಸಂತಿ ಮುಗ್ದ ದೋಸ್ತ ಇದ್ರದ್ದು ಏನೇ ಹೇಳಿ ನೀನು. ಸೊ ಆರಾಮ ಒಂದ್ ಮೂರ್ ಫಿಶ್ ಸಿಕ್ಕು ನಮಗ. ಯಾರ ಇಲ್ಲಿ ಪಾರ್ಟಿ ಮಾಡ್ಯಾರ ನೋಡ್ದ, ಉಳ್ಳಾಗಡ್ಡಿ ಹಿಡ್ಕೊಂಡ್ ದಿವಸ ಪಾರ್ಟಿ ಹಾಕೋನ್ ಇಲ್ಲಿ.
ನೀರ್ ಕಮ್ಮಿ ಅದ ಭಾಳ.
ಸೊ
ಫೋನ್ ಮಾಡ್ತೀನಿ.
ಓ my goodness, ಆಮೇಲೆ ತೋರ್ಸೋಣ ಅದನ್ನ.
ಲೇಟ್ ಅದ ನೋಡ ಅದ್ರಾಗ. ಕಾಲ್ ತೆಗಿಲ್ಲ.
ಹಾ
ಏಡಿ ಒಂದ್ ಕಲ್ತಿಗೆ ಏಡಿ ಏಡಿ ಬರ್ತಾವ.
ಓ, ಅದ್ ಅದ್ನು ನೋಡಂತ, ಅದ್ನು ಹೊಡಿಯೋಂತ ತಡಿ, ಅದ್ನು ಮಾಡೋಣಂತ. ಆಗ ನಿಮಗ್ ಕ್ಲಿಯರ್ ಆಗಿ ತೋರ್ಸಕ್ ಆಗ ಆಗ ನಿಮಗ್ ಕ್ಲಿಯರ್ ತೋರ್ಸಕ್ ಆಗ್ಲಿಲ್ಲ.
ಹೊರಗೆ ಬಂತ್ ನೋಡಿ. ನಾ ಹೊಡಿತ್ ನೋಡ, ಹೊಡಿತ್ ನೋಡ, ಹೊಡಿತ್ ನೋಡ.
ಇಲ್ಲಿ ನೋಡ್ರಿ, ಇದ ನೋಡ್ರಿ, ಇದ ಹಾರ್ಟ್ ನೋಡ್ರಿ, ಬ್ಲಿಂಕ್ ಅಂತತ್ ನೋಡ್ರಿ. ಈಗ ಇನ್ನೂ ಬೀಟ್ ಆಗತೈತಿ ಹಾರ್ಟ್.
ಬಿಟ್ಟ ಆಗತ್ತಿಲ್ಲ.
ಅಂದ್ರ ಹಾರ್ಟ್ ಇನ್ನೂ ಜೀವಂತ ಐತೆ.
ಈಗ ಬಿಟ್ಟಾಗತ್ತ.
ಮೀನಿನ ಶಕ್ತಿ ಅಂದ್ರ ಇದ್ರೊಳಗ ತಿಳ್ಕೊಬೇಕು ನಾವು. ಇನ್ನು ಹಾರ್ಟ್ ತಿಂತಾರನ ಯಾರಿಗೆ?
ಹ್ಮ್.
ತಿಂತಾರ? ಓಕೆ ಓಕೆ, ಮಾಡಿ.
ಭಾರಿ ಇದು. ಸಿರಪ್ ಪರ ಕುಡಿಯೋರಿಗೆ.
ಡ್ರಿಂಕ್ಸ್ ಮಾಡೋರಿ ಚಲೋ ಬಿಡ್ತಾ ಬಿಡ್ಸಾರ, ಇದನ್ನ ತಿನ್ನ ಬಿಟ್ಟು ಬಿಡ್ತಾರನ?
ಹ್ಮ್ ಆಟ ಆಟ ಅದಕ್ಕೆ ಇದು ಹಾಟ್, ನಮ್ಮ ಹಾಟ್ ಗಟ್ಟಿ ಆಗತ್ತ.
ಹಾ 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 ಅಂದ್ರ ಡ್ರಿಂಕ್ಸ್ ಮಾಡೋರಿಗೆ ಇದು ಚಲೋ ಅಂತ ಹೇಳ ಅಂತಾರ.
ಇನ್ನ ಜೀವ ಐತ್ ನೋಡದ. ಆಟ ಇಟ್ಕೋರಿ ಇಲ್ಲಿ.
ಹಿಡ್ಕೊಲ್ಲ, ಏನಾಗಲ್ಲ.
ಏ ಇಲ್ಲ, ಆಟ ಅದೇನಾಗಲ್ಲ, ಇಟ್ಕೋರಿ ಇಲ್ಲಿ.
ಏ ಎಲ್ಲಿ ಬಿಡು, ಅಲ್ಲಿ ಅಂತ ಬಿಡು.
ಒದ್ದಾಡೋದು ನೋಡಿ, ಇಲ್ಲ ಅದಕ್ಕ.
ಸೊ ಇನ್ನೂ ನೋಡ್ತಿರ್ಬೋದು ನೀವು, ಬ್ಲಿಂಕ್ ಅಂತತ್ ನೋಡ್ರಿ, ಬ್ಲಿಂಕ್ ಅಂತೈತಿ, ಇನ್ನೂ ಬ್ಲಿಂಕ್ ಅಂತೈತಿ.
ಗೊತ್ತಿಲ್ಲ ಆಟ.
ಸೊ ಪವರ್ ಐತಿ ಹಾರ್ಟ್ ಒಳಗ. ಹಾರ್ಟ್ ಅಂತ ಎದಕ್ಕಂತಾರ? ಇದಕ್ಕಂತಾರ ಇದು ಹಾರ್ಟ್ ಒಳಗ ಏನೋ ಒಂದ್ ಪವರ್ ಇರ್ತೈತಿ.
ಹಾ, ಈಗ ಬರೋಬ್ಬರಿ ಸಿಕ್ತು ಆಟ.
ಈಗ ಆಗಲೇ ಕ್ಲಿಯರ್ ಆಗಿ ಸಿಕ್ಕಿದ್ದಿಲ್ಲ, ಈಗ ಕ್ಲಿಯರ್ ಆಗಿ ಸಿಕ್ತು ಪವರ್.
ಬರೋಬ್ಬರಿ ಇನ್ನ ಒದ್ದಾಡ್ತದೆ.
ಹಾ ನೋಡ್ರಿ ಅಲ್ಲಿ ಇನ್ನೂ ಇನ್ನೂ ಒದ್ದಾಡತ್ ನೋಡ್ರಿ ಈಗ.
ಅದ್ ಹೆಂಗ್ರ ಎಲ್ಲಾ ಕಟ್ ಆಗೈತಿ ಅದಕ್ಕೆಲ್ಲ ಅಂದ್ರೆ ಇನ್ನೂ ಹೊಡ್ಕೊಳ್ಬೇಕು. ಸತ್ರು ಮತ್ ಮನುಷ್ಯ ಆಟ ಹೆಂಗಿಲ್ಲ.
ಇವತ್ತು ಆಕ್ಚುಲಿ ಮಟನ್ ಫ್ರೈ ಮಾಡ್ಬೇಕಂತ ಮಾಡಿದ್ವಿ ಪಾರ್ಟಿ. ಸೊ ಇದು ನಮ್ ನೋಡ್ಬೋದು, ಇದು ನಮ್ದು ನಮ್ಮ ಆಸಂಗಿ ಹಳ್ಳ. ಒಂದೊಂದ್ ಟೈಮ್ನಾಗ ಇದು ತುಂಬಿ ಬರ್ತೈತ್ರಿ. ನಿಜ ಹೇಳ್ಬೇಕಂದ್ರ ನಿಮಗ ತುಂಬಿ ಹರಿದು ಪ್ರವಾಹ ಆಗಿರ್ತೈತಿ. ಅದ್ ಎಷ್ಟೋ ಸರಿ ನಾ ನಾವು ತಿಳುವಳಿಕೆ ಪ್ರಕಾರ ನಾಲ್ಕೈದು ಸರಿ ಪ್ರವಾಹ ಆಗೈತಿ. ಆಮೇಲೆ ನೀರ್ ಒಂದೊಂದ್ ಟೈಮ್ನಾಗ ಐತಲ್ಲ, ಬ್ರಿಡ್ಜ್ ಐತಲ್ಲ, ಅಲ್ಲಿ ಏನ್ ಕಾಣುತ್ತಲ್ಲ ನಿಮ್ ಬ್ರಿಡ್ಜ್, ಬ್ರಿಡ್ಜ್ ಮ್ಯಾಗ ಹಾಸಿ ಮತ್ ಒಂದ್ ಟಿಪ್ಪರ್ ಹೋಗೋದು ಅಷ್ಟಾಗತ್ತೆ. ಸೊ ಹಿಂಗ ಹಿಂಗ್ ತೊಳೆ ಅಂತ ನಮ್ ಫ್ರೆಂಡ್ ತೊಳ್ಯಾಕತ್ತ ನಮ್ ದಿನ ತೊಳೆದು ಕೆಟ್ಟ ಕೊಡ್ತಾನೆ. ಸೊ ಆತ್ಮೀಯ ಗೆಳೆಯ ಇವ ನನಗ ಇವತ್ತೇನೋ. ಸೊ ಇನ್ನೇನ ತಗೊಂಡ್ ಹೋಗೋದೈತಿ, ತಗೊಂಡೋಗಿ ಫ್ರೈ ಮಾಡಿ ನಮ್ಮ ಅವ್ವ ಕೈ ಕೊಡೋದೈತಿ. ಫ್ರೈ ಮಾಡ್ತಾ ಇಲ್ಲ ಸಾರ ಮಾಡ್ತಾಳೆ, ತಿನ್ನೋದು. Thank you.